ಇಂದು ಮೊದಲ ಆಷಾಢ ಶುಕ್ರವಾರ. ನಾಡಿನ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ತಾಯಿಗೆ ಲಕ್ಷ್ಮಿ ಅಲಂಕಾರದೊಂದಿಗೆ ಇಡೀ ದೇವಸ್ಥಾನವನ್ನು ಹೂಗಳಿಂದ ಸಿಂಗರಿಸಲಾಗಿದೆ. ಮುಂಜಾನೆಯಿಂದ ತಾಯಿಯ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತಗಣ ಕಾದು ನಿಂತಿದೆ. ಜಿಲ್ಲಾಡಳಿತ ಬೆಳಿಗ್ಗೆ 5ರಿಂದ ರಾತ್ರಿ 10ರವರೆಗೆ ದೇವಿಯ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿದೆ. ಈ ಬಾರಿ ಭಕ್ತರ ಸಂಖ್ಯೆ ಕಳೆದ ವರ್ಷಕ್ಕಿಂತ ಏರಿಕೆಯಾಗಲಿದೆ. ದೇವಿಯ ಭಕ್ತರಿಗೆ ಯಾವುದೇ ಅನಾನುಕೂಲಗಳಾಗದಂತೆ ಸರ್ಕಾರ ವ್ಯವಸ್ಥೆ ಮಾಡಿದೆ ಎಂದಿದ್ದ ಅಧಿಕಾರಿಗಳು ಉಚಿತ ದರ್ಶನ, 300 ರೂಪಾಯಿಗಳ ದರ್ಶನ, 2000 ರೂಪಾಯಿನ ವಿಶೇಷ ದರ್ಶನ ಎಂದೆಲ್ಲ ಪ್ಲಾನ್ ಮಾಡಿತ್ತು. ಇನ್ನು ಮೆಟ್ಟಿಲು ಹತ್ತಿ ಬರುವ ಭಕ್ತರಿಗೆ ನೀರು, ಬಾದಾಮಿ ಹಾಲು, ಡ್ರೈ ಫ್ರೂಟ್ಸ್ ನೀಡುವ ಮೂಲಕ ಅವರಿಗೆ ದಣಿವು ಆಗದಂತೆ ಎಚ್ಚರ ವಹಿಸುತ್ತೇವೆ ಎಂದು ತಿಳಿಸಿತ್ತು. ಆದರೆ ಇಂದು ಆಗಿದ್ದೇ ಬೇರೆ. ಬಾದಾಮಿ ಹಾಲು, ಡ್ರೈ ಫ್ರೂಟ್ಸ್ ಇರಲಿ, ಕುಡಿಯಲು ಶುದ್ಧ ನೀರಿನ ವ್ಯವಸ್ಥೆಯನ್ನು ಸರಿಯಾಗಿ ಮಾಡದೆ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮುಂಜಾನೆ 5:30 ಆದರೂ ಚಾಮುಂಡಿ ಬೆಟ್ಟ ಹತ್ತಲು ಗೇಟ್ ಓಪನ್ ಮಾಡೋರು ಸಹ ಇಲ್ಲ. ಇನ್ನು ವಿಐಪಿ ದರ್ಶನಕ್ಕಾಗಿ ಚಿಕ್ಕ ಗೇಟ್ ತೆರೆದು ದೊಡ್ಡ ಗೇಟನ್ನು ಬೆಳಿಗ್ಗೆ 9:30 ಆದರೂ ತೆಗೆಯದೇ ಇರುವುದು ಭಕ್ತರ ಕೋಪಕ್ಕೆ ಕಾರಣವಾಗಿದೆ. ಧರ್ಮ ದರ್ಶನದಲ್ಲಿ ಸತತ 8 ಗಂಟೆ ಕಾದರೂ ದೇವರ ದರ್ಶನದ ಭಾಗ್ಯವಿಲ್ಲ. ಎಲ್ಲ ವಿಐಪಿಗಳು, ಅಧಿಕಾರಿಗಳ ಫ್ಯಾಮಿಲಿಯವರಿಗೆ ನೇರ ದರ್ಶನದ ಭಾಗ್ಯ, ಆದರೆ ಸಾಮಾನ್ಯ ಭಕ್ತರಿಗೆ ವೇಟಿಂಗ್ ಭಾಗ್ಯ ಎಂದು ಮಹಿಳೆಯರು ಪೊಲೀಸ್ ಸಿಬ್ಬಂದಿಗಳ ಜೊತೆ ಮಾತಿನ ಚಕಮಕಿ ನಡೆಸಿದ್ದಾರೆ.
ಎಲ್ಲ ನಾವೆಲ್ಲ ಮೆಟ್ಲು ಹತ್ಕೊಂಡು ಬಂದರೆ ಡೈರೆಕ್ಟ್ ದರ್ಶನ ಆಗುತ್ತೆ ಅಂತ ಹೇಳಿದರು. ಅದು ಯಾರು ಇಲ್ಲಿ ಪೂಜೆಗೆ ಎಲ್ಲ ಮೇಯ್ನಾಗಿ ಯಾರು ಅಧಿಕಾರ ತೊಗೊಂಡಿದ್ದಾರೆ ಅವರು. ಆದರೆ ಯಾವುದೂ ಇಲ್ಲ, ಸುಮ್ಮನೆ ಸುಳ್ಳು. ಈ ವಿಚಾರದಲ್ಲಂತೂ ನಮಗೆ ಎಷ್ಟು ಮನಸ್ಸು ನೋವು ಆಗ್ತಾ ಇದೆ ಅಂತ ಅಂದರೆ, ಬೆಳಗ್ಗೆ 5 ಗಂಟೆಯಿಂದನೂ ಎಲ್ಲ ನಡ್ಕೊಂಬಂದಿರೋರೆಲ್ಲ ಹಂಗಂಗೆ ದರ್ಶನ ಇಲ್ದೇನೆ ಖಾಲಿ ಇಲ್ಲಿ ಜಸ್ಟ್ ನೋಡ್ಕೊಂಡ ತಕ್ಷಣನೇ ಜನ ಕ್ರೌಡ್ ನೋಡ್ಬಿಟ್ಟು ತಿರ್ಗಾ ವಾಪಸ್ ನಡ್ಕೊಂಡು ಹೋಗೋರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲ ಅಂತಂದರೆ ಬಸ್ ಹತ್ಕೊಂಡು ಹೋಗೋರು ಬಸ್ ಹತ್ಕೊಂಡು ಹೋಗ್ತಾ ಇದ್ದಾರೆ. ಮೋಸ ತಾನೇ ಇದು. ಕರೆಕ್ಟಾಗಿ ನಡ್ಕೊ ಬಂದಿರೋರಿಗೆ ನೀವು ಅಷ್ಟು ಇದು ಸೆಕ್ಯೂರಿಟಿ ಕೊಡೋದಾಗಿದ್ರೆ ಮೆಟ್ಲಿಂದ ಆ ಕಡೆ ಈ ಕಡೆ ಎಲ್ಲ ಪೊಲೀಸ್ನವ್ರು ನಿಲ್ಸಿದ್ರಿ. ಅದೇ ರೀತಿ ನಿಲ್ಲಿಸ್ಬಿಟ್ಟು ಯಾವುದೇ ರೀತಿನಲ್ಲೂ ಬೇರೆ ಕಡೆಯಿಂದ ಬಂದವರು ಇದು ಮೆಟ್ಲಿಗೆ ಯಾರು ಎಂಟ್ರಿ ಕೊಡದೇ ಇದ್ದ ಮಾಡಬೇಕಿತ್ತು. ಇವಾಗ ಎಲ್ಲರನ್ನೂ ಒಂದೇ ಕಡೆ ಬಿಟ್ಟಿರೋದು ತಪ್ಪು ತಾನೇ ನೀವು? ಎಷ್ಟು ಮೋಸ! ನಮಗಂತೂ ಬೇಜಾರಾಗ್ತಾ ಇದೆ. ಅಮ್ಮನವ್ರ ದರ್ಶನಕ್ಕೋಸ್ಕರ ನಾವೆಲ್ಲರೂ 5 ಗಂಟೆಗೆ ಹೆಂಗಸ್ರುಗಳಾಗಿರ್ಬೋದು, ಇಲ್ಲ ದೇವ್ರ ದರ್ಶನ ಮಾಡೋ ಪ್ರೀತಿ ಇರೋರು ಯಾರೇ ಆಗಿರ್ಬೋದು ನಡ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಆಲ್ಮೋಸ್ಟ್ ನೀವು ದರ್ಶನ ಕೊಡ್ಲೇಬೇಕು ತಾನೇ.
ಏನು ಅಂತ ಹೇಳಿದ್ದು ಅಂದರೆ, ಇಲ್ಲಿ ಉಸ್ತುವಾರಿಯವರು ಸುಮಾರು ಒಂದು ತಿಂಗಳಿಂದ ಮೆಟ್ಲು ಹತ್ಕೊಂಡು ಬಂದವ್ರಿಗೆ ಉಚಿತ ಉಚಿತ ಅಂತ ಹೇಳಿದ್ರು. ಅಂದರೆ ಡೈರೆಕ್ಟ್ ದರ್ಶನ ಅಂತ ಹೇಳಿದ್ರು. ಇದ್ರ ಹಿಂದೆ ಏನಿದೆ ಅಂದರೆ ಈಗ ಅರ್ಥ ಆಗ್ತಾ ಇದೆ. ಬಸ್ಗಳ ವ್ಯವಸ್ಥೆ ಎಷ್ಟಿದೆಯೋ ಏನೋ ಗೊತ್ತಿಲ್ಲ.
ಆ ವ್ಯವಸ್ಥೆ ಎಷ್ಟರ ಮಟ್ಟಿಗಿದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಯಾಕಂದರೆ ಅಲ್ಲಿ ತುಂಬ ಕ್ರೌಡ್ ಆಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಸುಳ್ಳು ಹೇಳಿ ಜನಗಳನ್ನ ಎಲ್ಲರನ್ನೂ ಮೆಟ್ಲು ಹತ್ತೋ ಹಾಗೆ ಮಾಡಿದ್ರೋ ಏನೋ, ಈಗ ಅದು ಅದರಿಂದ ಇದು ಸತ್ಯ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಅವ್ರು ಹೇಳಿದ್ದು ಸುಳ್ಳು. ಯಾಕಂದರೆ ಈ ರೀತಿ ಸುಳ್ಳು ಹೇಳಬಾರ್ದಲ್ವ? ಎಷ್ಟೋ ಲಕ್ಷ, ಸಾವಿರ ಅಲ್ಲ, ಲಕ್ಷಾನುಗಟ್ಲೆ ಜನ ಬರ್ತಾರೆ.
ಭಕ್ತರು ಧರ್ಮ ದರ್ಶನದಲ್ಲಿನ ಭಕ್ತ ಸಮೂಹ ಎಷ್ಟಿತ್ತೆಂದರೆ ಉಸಿರಾಡಲು ಸಹ ಆಗದ ಸ್ಥಿತಿ ನಿರ್ಮಾಣವಾಗುವಷ್ಟು ದಟ್ಟಣೆ ಏರ್ಪಟ್ಟಿತ್ತು ಎಂದಿದ್ದಾರೆ ಭಕ್ತರು. 300 ರೂಪಾಯಿಗಳ ದರ್ಶನ, 2000 ರೂಪಾಯಿಗಳ ವಿಶೇಷ ದರ್ಶನವೂ ಸಹ ಅವ್ಯವಸ್ಥೆಯಿಂದಲೇ ಕೂಡಿತ್ತು. 2000 ರೂಪಾಯಿ ಕೊಟ್ಟರೂ ಕನಿಷ್ಠ 2-3 ಗಂಟೆಯಾದರೂ ಕಾದು ನಿಲ್ಲಬೇಕಾದ ಸ್ಥಿತಿ ಭಕ್ತರದ್ದು.
2000 ಟಿಕೆಟು ಇಲ್ಲ, ಫ್ರೀ ಇರೋರು ಇಲ್ಲ.
ಇಲ್ಲಿ ಬಂದು ಚೆಕ್ ಮಾಡಿ ಟಿಕೆಟ್ ಅವ್ರಿಗೆ.
ನಾವು ಇಲ್ಲಿ ಕಾಸು ಕೊಟ್ಬಿಟ್ಟು ಲೈನ್ ನಿಂತಿರ್ಬೇಕು.
ಬಸ್ಸಲ್ಲಿ ಬರೋ 30 ಜನ, ಇಲ್ಲಿರೋದು 10 ಬಸ್ ಜನ ಇದ್ದಾರೆ, 50 ಬಸ್ ಜನ ಇಲ್ಲಿ.
ಏ ಸಿದ್ದರಾಮಯ್ಯ ಉಸ್ತುವಾರಿ ಸಚಿನ್ಗೆ ಎಲ್ಲ ಹೋಗ್ಬಿಡ್ಲಾ ದುಡ್ಡೆಲ್ಲ? ಇದೇ ಕೆಲಸ ಇವ್ರಿಗೆ. ನಮ್ಮ ಹತ್ರ ದುಡ್ಡು ಕಿತ್ಕೊಂಡು ಎಲ್ಲ ಫ್ರೀ ಕೊಡೋದಲ್ಲಿ.
ಯಾಕೆ ಮಾಡ್ಬೇಕು?
ಈ ಫ್ರೀ ಕೊಡೋಕೆ ಮಾತಾಡ್ತಿದಾರೆ ಅವರು. ಸರ್, 300 ರೂಪಾಯಿ ಟಿಕೆಟ್ ಇದು, 2000 ಟಿಕೆಟ್, 5 ನಿಮಿಷ ದರ್ಶನ ಅಂತ ಕಳಿಸಿದ್ದಾರೆ ಸರ್. 300 ರೂಪಾಯಿ ಟಿಕೆಟ್ ಇದೇ ಲೈನ್ ಬರ್ತಿದೆ, 2000 ಟಿಕೆಟ್ ಇದೇ ಲೈನ್ ಬರ್ತಿದೆ.
ಗಂಡಬೇರುಂಡ ಪ್ರಸಾದ, ಚಾಮುಂಡೇಶ್ವರಿ ವಿಗ್ರಹ, ವಾಟರ್ ಬಾಟಲ್, ಅಂಬಾರಿ ಇರುವ ಪ್ರತಿಮೆ, ಕೈಗೆ ಕಟ್ಟಿಕೊಳ್ಳುವ ದಾರ, ಹರಿಶಿಣ ಕುಂಕುಮ ಎಂದೆಲ್ಲ ಅನೌನ್ಸ್ ಮಾಡಿದ್ರು. ಆದರೆ ಅಂತಿಮವಾಗಿ ಸಿಕ್ಕಿದ್ದು ಚಾಮುಂಡೇಶ್ವರಿ ಪ್ರತಿಮೆ, ಪ್ರಸಾದ, ವಾಟರ್ ಬಾಟಲ್ ಮತ್ತು ಬಟ್ಟೆ ಬ್ಯಾಗ್ ಅಷ್ಟೇ. ಗಂಡಬೇರುಂಡ, ಅಂಬಾರಿ, ಕೈಗೆ ಕಟ್ಟುವ ದಾರ ಕೇವಲ ಪ್ರೆಸ್ ಮೀಟ್ಗಷ್ಟೇ ಸೀಮಿತವಾಗಿತ್ತು. ಒಟ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದ ಆಷಾಢ ಮಾಸವೂ ಸಹ ಹಲವು ನ್ಯೂನತೆ, ಅವ್ಯವಸ್ಥೆ, ವಿಐಪಿ ಬಕೆಟ್ ರಾಜಕೀಯ ಮುಂದುವರೆದಿತ್ತು. ದೇವರ ದರ್ಶನಕ್ಕಾಗಿ ಊಟ ತಿಂಡಿ ಬಿಟ್ಟು ಸರದಿ ಸಾಲಿನಲ್ಲಿ ನಿಂತ ಭಕ್ತಗಣ ಹಿಡಿ ಶಾಪ ಹಾಕಿತ್ತು.